ಕಂಬಾಳಿ ಮಠದ ಸ್ವಾಮಿಗಳವರ ಮನೆತನ ಕೂಡು ಕುಟುಂಬ, ದೊಡ್ಡ ಕುಟುಂಬ. ಎಲ್ಲಾರು ಕೂಡ ಚಂದಾಗಿ ಆ ಕೂಸಿಗೆ ಎಣ್ಣೆ ಹಚ್ಚಿ ನೀರೆರೆದು ಆ ಕೂಸನ್ನ ಶೃಂಗಾರ ಮಾಡಿ ದಿನದ ದಿನದಿಂದ ದಿನಕ್ಕೆ ಹೆಂಗ ಬೆಳೀತು ಆ ಶಿಶು ಅಂದ್ರೆ ಪೂರ್ಣ ಚಂದ್ರನ ಅಂತೆ ಮಗು ಬೆಳಿಲಿಕ್ಕೆ ಪ್ರಾರಂಭ ಆಯ್ತು. ಹನ್ನೆರಡು ದಿವಸಕ್ಕೆ ಆ ಮಗುವಿನ ಯಾವ ನೇತ್ರ, ಆ ಶಿವನ ಸಂಭೂತನಾಗಿರುವಂತಹ ಮುದ್ದಾದ ಮಗುವಿನ ರೂಪ ಒಂದು ದಿನನೂ ಕೂಡ ಹಠ ಮಾಡಲಿಲ್ಲ. ಏನ್ರಿ, ಒಂದೊಂದು ಹುಡ್ರು ಇರ್ತಾವ, ಹಗಲೆಲ್ಲ ಮಕ್ಕಂತಿರ್ತಾವ, ಬೆಳತನ ಆ ಜೀವ ತಿಂತಿರ್ತಾವ, ಹೌದಲ್ಲ? ಹಾ, ಏ ಏನ್ ಜೀವ ತಿನ್ ಜೀರಿಗೆ ಇರ್ತೈತ ಇದನ್ನ ಅಂತಿರ್ತಾರ ಅವ್ರು, ಅಷ್ಟೊಂದು ಇದಾಗಿರ್ತವೆ. ಆದ್ರೆ ಈ ಮೂರನೇ ಮಗ ಏನು ಹುಟ್ಟಿದ್ನಲ್ಲ, ಯಾವತ್ತೂ ಕೂಡ ತಾಯಿಗೆ ಒಂದಿನಿತೂ ಕೂಡ ದುಃಖವನ್ನ, ನೋವನ್ನ, ತಾಪವನ್ನ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ತಾಯಿ ತಾನು ಎದ್ರೂ ಕೂಡ ಶಿಶು ತಾಯಿಯನ್ನು ನೋಡಿ ನಗುತ್ತಿತ್ತು, ಯಾರು ಎತ್ಕೊಂಡ್ರು ಕೂಡ ಆನಂದವಾಗಿ ಅವರ ಹತ್ರ ಹೋಗ್ತಿತ್ತು. ಅಂತ ಶಿಶುವನ್ನು ನೋಡಿ ಯಾರು ಹನ್ನೆರಡನೇ ದಿವಸಕ್ಕೆ ನಾಮಕರಣ ಅಂತ ಹೇಳಿ ಇವಾಗ ಮನೆ ಮನೆಗೆ ಕರೆದು ಬರಬೇಕು, ನಾಳೆ ಮುಂಜಾನೆ ನೀವು ತೊಟ್ಲೈತಿ ನೀವು ಬರ್ರಿ ಅಂತ, ಹೌದಲ್ಲ? ಮತ್ತೆ ಅದ್ರಂಗ ಅವಾಗ ಚನ್ನಬಸವಯ್ಯ ತನ್ನ ತಮ್ಮನ ಮತ್ತ ಮನೆಯಾಗಿರ್ತಾರಲ್ಲ ಸ್ವಸ್ಥರು, ಅತ್ತಿಗೆಯರು, ಅವ್ರನ್ನ ಕರ್ಕೊಂಡು ಚನ್ನಬಸವನವರು ಎಲ್ಲಾ ತನಗೆ ಬೇಕಾಗಿರ್ತಕ್ಕಂಥ ಸಹಪಾಠಿಗಳಿಗೆ ಹೇಳಿದ್ರೆ ಹೆಣ್ಣು ಮಕ್ಕಳು ಓಣ್ಯಾಗಿರ್ತಕ್ಕಂಥ ಎಲ್ಲ ಜನರಿಗೆ ತಿಳಿಸಿದ್ರು. ಏನಂತ, ನಾಳೆ ದಿವಸ ತೊಟ್ಟಿಲ ಕಾರ್ಯಕ್ರಮ, ತಾವೆಲ್ಲರೂ ಕೂಡ ಬರ್ಬೇಕಂತ ಅಪ್ಪಣೆಯನ್ನ ಮಾಡಿದ್ರು. ಆಗಿನ ಕಾಲಕ್ಕ ಬಂದ ಬಳಗದವ್ರಿಗೆ ಹೇಳ್ಬೇಕಂದ್ರೆ ಇವಾಗ ನಂಗೆ ಮೊಬೈಲ್ ಇಲ್ಲ. ಆ ಈಗ ಏನು ಕ್ಷಣ ಕ್ಷಣಕ್ಕೂ ಕೂಡ ಕೂಸ್ ಹೆಂಗೈತೆ ಅಂತ ವಿಡಿಯೋ ಕಾಲ್ ಮಾಡಿ ನೋಡ್ಬೋದು, ಹೌದಲ್ಲ? ಆದ್ರೆ ಆಗಿನ ಕಾಲದೊಳಗ ಪತ್ರ ಬರಿಬೇಕು, ತೊಟ್ಲೈತಿ ಬರ್ರಿ ಅಂತಂದ್ರೆ, ಹೇ ತೊಟ್ಲಕ್ಕೆಲ್ಲ ಯಾರು ಬರ್ತಾರೆ, ನೀವೇ ನಡೆಸಿ ಬಿಡ್ರಿ ಅಂತಂದ್ರೆ ಹಂಗ ಸುಧಾರಿಸಿ ಬಿಡ್ಬೇಕು. ಅಷ್ಟೊಂದು ಘನಘೋರವಾಗಿರ್ತಕ್ಕಂಥ ಕಾಲ ಆಗಿನ ಕಾಲ. ಆಗಿನ ಕಾಲಕ್ಕ ತಾವು ಬದುಕಿದ್ರೆ ಸಾಕಾಗೈತಿ. ತೊಟ್ಲಕ್ಕ ಮದುವೆಗೆ ಮುಂಜಿಗೆಯಲ್ಲಿ ಬರ್ತಿದ್ರು ಬರ್ತಿದ್ರು ದೊಡ್ಡ ದೊಡ್ಡ ಕಾರ್ಯಕ್ರಮಕ್ಕಷ್ಟ. ಊರಾಗಿನವ್ರೆಲ್ಲಾರು ಸೇರಿದ್ರು, ಕೆಲವರು ಬಂಧು ಬಳಗದವರು ಬಂದ್ರು. ಬಂದ ತರುವಾಯ ತೊಟ್ಟಿಲ ಕಾರ್ಯಕ್ಕ ಒಬ್ಬೊಬ್ಬರು ಒಂದೊಂದು ಸಡಗರದಿಂದ ತೊಟ್ಟಿಲವನ್ನ ಕಟ್ಟಿದ್ರು. ಎಷ್ಟ್ ಚಂದ ಕಟ್ಟ್ಯಾರ ನೋಡ್ರಿ ಇಲ್ಲಿ. ಎಷ್ಟದವ ಹಗ್ಗ? ನಾಲ್ಕು ಹಗ್ಗಗಳನ್ನ ಕಟ್ಟುತ್ತಾರೆ. ಅಲ್ಲಮ ಪ್ರಭುಗಳು ಸುಂದರವಾಗಿ ಬರೀತಾರೆ, ಅಜ್ಞಾನವೆಂಬ ತೊಟ್ಟಿಲೊಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ.
ಜೋಗಳ ನಿಂದಲ್ಲದೆ ವೇದಶಾಸ್ತ್ರಗಳ ನೇಣ ಕಟ್ಟಿ. ಇವು ಏನಂದ್ರೆ ನಾಲ್ಕು ಹಗ್ಗಗಳದಲ್ಲ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳಂತ ವೇದಶಾಸ್ತ್ರಗಳ ನೇಣ ಕಟ್ಟಿ ಹಾಡಿ ತೂಗುತ್ತಿದ್ದಳು ಭ್ರಾಂತಿ ಎಂಬ ತಾಯಿ. ಅಂತ ಜ್ಞಾನದ ಶಿಶುವನ್ನ ಅದರೊಳಗ ಹಾಕಿ ಸುಮ್ಮನೆ ಮಕ್ಕೋ ಅಂತ ಮಲಗಿಸ್ತಿರ್ತಾವಂತ. ಹೌದಲ್ಲ? ನೀವ್ ಹೆಂಗಂದ್ರ ತೂಗಿ ತೂಗಿ ಸಾಕು ಮಾಡ್ಕೊಂಡು ಅದಕ್ಕೆ ಒಂದು ಹಗ್ಗ ಕಟ್ಟಿಬಿಟ್ಟಿರ್ತಾರ. ಕುಂತಲಿಗೆ ಹಿಂಗ ಆ ಟಿವಿ ನೋಡ್ಕೊಂಡ್ ಜಗ್ತಿರ್ತಾರೆ. ಆ ಜಗ್ಗಿದ್ದ ಜಗ್ ಆ ಕೂಸು ಅದ್ರಾಗ ಐತೋ ಇನ್ನು ಇಳಿದು ಹೋಗೈತೋ ಒಂದು ನೋಡಕಲ್ಲ ಇವ್ರು. ಸುಮ್ಮನೆ ತೂಗಿದ್ದ ಒಂದ್ ಲೆಕ್ಕ. ಆ ಅದು ಇಳಿದು ಎತ್ತಗನ ಹೋಗಿರ್ಲ ಅದು ಕೂಸು. ಹೌದಲ್ಲ? ಆದ್ರೆ ಆ ಹನ್ನೆರಡನೇ ದಿವಸಕ್ಕೆ ಬಂದಿರತಕ್ಕಂತ ಬಳಗದ ಜನ ಎಲ್ಲ ನೆರೆಹೊರೆಯವರೆಲ್ಲಾರು ಕೂಡ ಆ ಕೂಸನ್ನ ಎತ್ಕೊಂಡು ಬಂದ್ ಬಂದಿರೋರು ಹಂಗ ಬಂದಿರ್ಲಿಲ್ಲ. ಏನ್ ನೀವು ತೊಟ್ಲಕ್ ಬಂದವ್ರು ಹಂಗ ಬಂದಿರೇನ್ರಿ? ತಟ್ಟ್ಯಾಗ ಒಂದಿಷ್ಟು ಕಣ, ಒಳ್ಳೆ ಬಟ್ಟೆ, ಆ ಹುಡುಗನಿಗೆ ಉಡದಾರ, ಆ ಹುಡುಗನಿಗೆ ಲಿಂಗದ ಕಾಯಿ, ಆ ಹುಡುಗನಿಗೆ ಯಾರ್ಯಾರು ಏನನ್ನ ತಿಳಿದಿತ್ತೋ ಅದನ್ನು ತಗೊಂಡು ಬಂದಿದ್ರು ಅಕ್ಕಪಕ್ಕದಾಗಿನವ್ರು. ಯಾವತ್ತಿಗೂ ಕೂಡ ಮಕ್ಕಳದ ಮನೆಗೆ ಗುರುವಿದ್ದ ಮಠಕ್ಕ ಬರಿಗೈಲಿ ಹೋಗ್ಬಾರ್ದು. ಏನ್ರಿ? ಮಕ್ಕಳಿದ್ದ ಮನೆಗೆ ಗುರುವಿದ್ದ ಮಠಕ್ಕ ಬರಿಗೈಲಿ ಹೋಗಬಾರ್ದು ಅನ್ನೋ ಶಾಸ್ತ್ರ ಏನತ್ತಲ್ಲ, ಹಂಗ ಹುಟ್ಟಿರ್ತಕ್ಕಂಥ ಶಿಶುವಿನ ಮನೆಗೆ ಆ ಅಕ್ಕಪಕ್ಕದವರು, ನೆರೆಹೊರೆಯವರು ಆಗಿನ ಕಾಲಕ್ಕೆ ಏನೇನ ಸಾಧ್ಯ ಆಗ್ತಿತ್ತು ಅದನ್ನು ತಗೊಂಡು ಬಂದಿದ್ರು ಅವರು. ತಗೊಂಡು ಬಂದ ತರುವಾಯ ಆ ಕೂಸಿನ ಮುಂದಿಟ್ಟು ಕೂಸನ್ನ ಎತ್ಕೊಂಡು ನೋಡ್ತಾರೆ. ನೋಡಿದ್ರು ಕೂಡ ಆ ಕೂಸನ್ನ ಎಷ್ಟು ಚಂದ ಇತ್ತು ಅಂತಂದ್ರ ಆ ಕೂಸಿನ ವರ್ಣನೆ ಬಹಳ ಚಂದ ಮಾಡ್ತಾರೆ ಕವಿಗಳಲ್ಲಿ. ಇವನು ಏನು ಅಂತಂದ್ರ ವೀರಭದ್ರನೋ ಅಥವಾ ತಾರಕಾಸುರನ ಸಂಹಾರ ಮಾಡಿರ್ತಕ್ಕಂಥ ವಿನಾಯಕನೋ ಅಂದ್ರ ಗಣಪತಿ.